Oggarane channel ನೋಡುತ್ತಿರುವ ಎಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಭಾಳ ಮಸ್ತಾಗಿರುವ heerekai chutney ಮಾಡಿ ತೋರ್ಸದೇನಿ. heerekai chutney ಒಂದಿದ್ರೆ ಸಾಕು, ಯಾವುದು ಪಲ್ಯ ಬ್ಯಾಡ್ ನಮಗ. ಇದನ್ನ ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ, ಎಲ್ಲದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬನ್ನಿ chutney ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ.
chutney ಮಾಡ್ಕೊಳಕ್ ನಮಗ ಎಳಿದಿದ್ದದ ಹೀರಿಕಾಯಿ ತಗೋಬೇಕು ನಾವ. ನಾ ಇಲ್ಲಿ ಒಂದ್ ಹೀರಿಕಾಯಿ ತಗೊಂಡ್ ಮಾಡ್ಕೊಳ್ಳೋದೇನು, ನೀವು chutney ಎಷ್ಟ್ ಮಾಡ್ಕೊಳ್ಳೋದಿಲ್ಲ ಅಟ್ ಕ್ವಾಂಟಿಟಿ ತಗೋಬಹುದು. ಇದನ್ನ ಮ್ಯಾಲಿಂದ ಗೆರ ಗೆರ ಟೈಪ್ ಇರ್ತದೆ, ಇದನ್ನೆಲ್ಲ ತಕ್ಕೋಬೇಕು ನಾವ. ಭಾಳ ಬಿ ತಕ್ಕೋಬಾರ್ದು, ಈ ಗೆರ ಟೈಪ್ ಇರ್ತೈತಿ, ಇದನ್ನ ಅಷ್ಟ್ ತಕ್ಕೊಂಡ್ರ ಸಾಕು. ಈ chutney ಮಾಡ್ಕೊಳ್ಳೋದ ಬಹಳ ಸಿಂಪಲ್ ಐತಿ, ತಿನ್ನಾಕಾದ್ರ ಬಹಳ ಮಸ್ತ್ ಆಗಿರ್ತೈತಿ chutney. ಒಮ್ಮೆ ಮಾಡಿ ನೋಡ್ರಿ ನೀವ. ದಿನಾಲು ಒಂದೇ ತರ ಪಲ್ಯ ಅದು ತಿಂದ ಬೇಜಾರಾದಾಗ ಒಮ್ಮೆ ಈ ತರ ಬೇರೆ ಟೈಪ್ ಮಾಡಿ ನೋಡ್ರಿ. ಇದ್ ನೋಡ್ರಿ, ಇದನ್ ಮೇಲ್ಗಡೆಯಿಂದ ತಕ್ಕೊಂಡೆ ನಾನು. ಈಗ ಇದನ್ನ ಮುಂದ್ಗಡೆಯಿಂದ ಕಟ್ ಮಾಡ್ಕೊತಾನು, ಹಿಂದ್ಗಡೆಯಿಂದ ಬಿ ಕಟ್ ಮಾಡ್ತಾನು. ಈಗ ನಾವ ಹೀರೆಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈ ತರ ಕಟ್ ಮಾಡ್ಕೋಬೇಕು. ಈಗ ನೋಡ್ರಿ, ನಾ ಎಲ್ಲಾ ಹೀರಿಕಾಯಿ ಬಿ ಕಟ್ ಮಾಡ್ಕೊಂಡೆನು. ಇಲ್ಲಿ ನಾನು ಒಂದ್ ಕಡೆ ಕಾಯಿ ಹಾಕಿಟ್ಟಿದ್ದೆನು. ಇದ್ರಾಗ ಒಂದ್ ಚಮಚ ಆಗುವಷ್ಟ ಎಣ್ಣೆ ಹಾಕೋಬೇಕು, ಭಾಳ ಏನ್ ಬೇಡ. ಎಣ್ಣೆ ಕಾದೈತಿ, ಒಂದ್ ಅರ್ಧ ಚಮಚ ಜೀರಿಗೆ ಹಾಕ್ತಾನು, ಒಂದ್ 4 ಹಸಿ ಮೆಣಸಿಕಾಯಿ. ಖಾರ ನಿಮಗೆ ಎಷ್ಟ್ ಬೇಕಲ್ಲ ನೋಡಿ ಹಾಕೋಬಹುದು. ಒಂದ್ 4 ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಕರಿಬೇವ, ಒಂದ್ ಈರುಳ್ಳಿ ಹೆರ್ಚಿಟ್ಕೊಂಡೇನು ಅದನ್ನ ಹಾಕ್ತಾನು. ಇವು ಈರುಳ್ಳಿ ಅದು ಒಂದ್ ಸ್ವಲ್ಪ ಫ್ರೈ ಆದ ಬಳಕ ಈಗ ಹೆಚ್ಚಿಟ್ಕೊಂಡೇವಲ್ಲ ಹೀರಿಕಾಯಿ ಅದನ್ನ ಹಾಕ್ತಾನೆ. ಈಗ ನಾವ್ ಇದನ್ನ ಒಂದ್ 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು. ಹೀರಿಕಾಯಿ ಎಲ್ಲ ಸಾಫ್ಟ್ ಆಗುವವರೆಗೆ ಹುರ್ಕೋಬೇಕು ಇದನ್ನ. ರುಚಿಗೆ ಬೇಕಾಗುವಷ್ಟು ಉಪ್ಪ. ಇದನ್ನ ನಾನು ಮುಚ್ಚಿಡ್ತೇನು. ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೇನೆ ನಾನು. ಇದಿನ ಆಗಿಲ್ಲ, ಇನ್ನೊಂದ್ ಸ್ವಲ್ಪ ಫ್ರೈ ಆಗ್ಬೇಕು. ಇದ ಫ್ರೈ ಆಗಾಕತ್ತ 3 ನಿಮಿಷ ಆತು. ನೋಡ್ಬೋದು ನೀವು, ಎಲ್ಲಾ ಬಿ ಸಾಫ್ಟ್ ಆಗಿ ಆಗಿದಾವು. ಈಗ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಬೇಕು ಲಾಸ್ಟಿಗೆ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇದು ಆರ್ಲಿ, ಆರಿದ ಬಳಕ ಸಣ್ಣ ಮಾಡ್ಕೊಳ್ಳೋನು. ಇಲ್ಲೊಂದ ಮಿಕ್ಸಿ ಜಾರ್ ತಗೊಂಡೆ ನಾನು. ಇದು ಹೀರಿಕಾಯಿ ಎಲ್ಲ ಹುರ್ಕೊಂಡಿದ್ದಿಲ್ಲ ಮಸಾಲೆ, ಇದನ್ನೀಗ ಈ ಮಿಕ್ಸರ್ ಜಾರ್ದಾಗ ಹಾಕ್ತೇನು.
ಇದನ್ನ ತಕ್ಕೊಂಡೆ ನಾನು. ಈಗ ಇದನ್ನ ನಾನು ಸಣ್ಣ ಮಾಡ್ಕೋತೇನು. ಇದನ್ನ ಪೂರಾ ಪೇಸ್ಟ್ ಆಗಿ ಮಾಡ್ಕೊಳಕ್ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ತರಿ ತರಿ ಆಗಿರ್ಬೇಕು, ಆ ತರ ಸಣ್ಣ ಮಾಡ್ಕೋಬೇಕು ನಾವ. ಇದನ್ನ ನಾನು ಸಣ್ಣ ಮಾಡ್ಕೊಂಡೇನು. ಇದ್ ನೋಡ್ರಿ, ಈ ತರ ಒಂದ್ ಸ್ವಲ್ಪ ತರಿ ತರಿಯಾಗೇ ಇರ್ಬೇಕಿದ. ಇದನ್ನ ಈಗ ಸರ್ವಿಂಗ್ ಬೌಲ್ಗೆ ಹಾಕುತ್ತಾನು. ಈ ತರ ಒಮ್ಮೆ chutney ಮಾಡಿ ನೋಡ್ರಿ ನೀವು, ತುಂಬಾ ಚೆನ್ನಾಗಿರ್ತೈತಿ. ಮತ್ತ್ ಭಾಳ ಅಂದ್ರ ಭಾಳ ಟೇಸ್ಟಿ ಆಗಿರ್ತೈತಿ. ಮನೆಯವ್ರ ಎಲ್ಲಾರು ಬಿ ಇಷ್ಟಪಟ್ಟು ತಿಂತಾರು. ನೋಡಿದ್ರಲ್ಲ chutney ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.